ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಸರ್, ಹೇಳಿ.
ಸ್ಯಾಂಟ್ರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2003.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ 5.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಇಲ್ಲ ಸರ್, FC insurance lapse ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ ಗಾಡಿ?
ಮಾಡಿಸ್ಕೊಟ್ರು ಕೊಡ್ತೀವಿ, ಎರಡು ಆಪ್ಷನ್ ಇದೆ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹೌದು.
ರನ್ನಿಂಗ್ ಎಷ್ಟಿದೆ ಅಣ್ಣ ಗಾಡಿ?
ರನ್ನಿಂಗು 1 ಲ್ಯಾಕ್ ಚೇಂಜ್ ಆಗಿದೆ.
1 ಲಕ್ಷ ಮೇಲೆ ನೋಡಿದೆಯಾ?
ಹಾಂ, 1 ಲಕ್ಷದ ಮೇಲೆ ಓಡಿದೆ.
ಇಂಜಿನ್ ಕಂಡೀಷನ್ ಅಣ್ಣ?
ಚೆನ್ನಾಗಿದೆ ಸರ್ ಗಾಡಿ.
ನೀಟಾಗೈತೆ?
ಹಾಂ, ನೀಟಾಗೈತೆ.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಟೈರ್ ಚೆನ್ನಾಗಿದೆ.
ಇದು ಫೀಚರ್ಸ್ ಸರ್ ಗಾಡಿ ಒಳಗಡೆ?
ಫೀಚರ್ಸ್ ಮಾಮೂಲಿ ಸಿಸ್ಟಮ್ ಇದೆ. ಪವರ್ ಸ್ಟೇರಿಂಗ್ ಇದೆ ಅಷ್ಟೇ.
ಸಿಸ್ಟಮ್, ಪವರ್ ಸ್ಟೇರಿಂಗ್ ಐತೆ.
ಹೌದು ಹೌದು, ಓಲ್ಡ್ ಮಾಡಲ್ Santro 3 ಮಾಡಲ್.
3 ಮಾಡಲಾ?
ಹೌದು.
ಓಕೆ ಓಕೆ ಗಾಡಿ ಕಂಡೀಷನ್ ನೀಟಾಗೈತೆ ಔಟ್ಪುಟ್?
ಹಾಂ, ಗಾಡಿ ಚೆನ್ನಾಗಿದೆ.
ಮೈಲೇಜ್ ಎಷ್ಟು ಕೊಡ್ತಿದೆ ಅಣ್ಣ ಗಾಡಿ?
ಮೈಲೇಜ್ ಒಂದು 16 ಬರುತ್ತೆ ಸರ್.
16, ಪೆಟ್ರೋಲ್ ಅಲ್ಲ?
ಹೌದು, ಪೆಟ್ರೋಲ್ ಪೆಟ್ರೋಲ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಣ್ಣ ಗಾಡಿ?
ಏನೂ ಇಲ್ಲ ಸರ್, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಲೊಕೇಶನ್ ಗಾಡಿ ಇರೋದು?
ಸರ್, ಲೊಕೇಶನ್ ಗಾಡಿ ಇರೋದು ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ.
ಹಾಸನ್ ರೋಡ್, ಚನ್ನರಾಯಪಟ್ಟಣ.
ಹಾಂ ಹಾಂ ಅಲ್ಲೇ ಲೋಕಲ?
ಹಾಂ, ಅಲ್ಲೇ ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎಲ್ಲ ಮಾಡಿಸ್ಕೊಡೋದಾದ್ರೆ 90,000.
ಇನ್ಸೂರೆನ್ಸ್ FC ಮಾಡಿಸ್ಕೊಟ್ರೆ 90,000.
90,000, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದರೆ ಹಂಗೆ ಕೊಟ್ಬಿಡೋದಾದ್ರೆ ಒಂದು 70,000 ಕೊಟ್ಬಿಡ್ತೀವಿ.
ಒಂದು 70,000 ಕೊಡ್ತೀರಾ?
70, ಹೌದು.
70 ಫೈನಲ್ ಅಣ್ಣ ಇದು?
ಅದೇ, ಹಾಂ.
ಫೈನಲ್ ಇದೆ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಒಂದು ಸಣ್ಣ ಪುಟ್ಟ ಏನಾರು ಮಾಡೋಣ ಸರ್.
ಒಂದು 5,000?
ಹಾಂ, 5,000 ಇನ್ನೂ ಬಿಟ್ಕೊಡೋಣ ಬೇಕಾದ್ರೆ ನಿಮ್ಮ ಕಡೆಯಿಂದ ಬಂದರೆ.
ಹ್ಞೂ ಹ್ಞೂ
ಕೊಟ್ಬಿಡೋಣ, ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವಣ್ಣ ಗಾಡಿ.
ಹಾಂ, ಸರಿ ಸರ್, ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಖಂಡಿತ sir.
Thank you.
Thank you sir, thank you.